ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾವು ನಮ್ಮ ಪಾಪುಗೆ ಅನ್ನಪ್ರಾಶನ ಮಾಡ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಮೊದಲೇ ಹೇಳಿಟ್ಟಿದ್ವಿ. ಈಗ ನಾವು ಬೆಳಗ್ಗೆನೇ ಬೇಗ ಎದ್ದು ದೇವಸ್ಥಾನಕ್ಕೆ ರೀಚ್ ಆದ್ವಿ. ನಾವು ರೀಚ್ ಆದಾಗ ಆಲ್ಮೋಸ್ಟ್ 8:30 ಆಗಿತ್ತು. ಅವ್ರು 9 ಗಂಟೆ ಒಳಗಡೆನೆ ಬನ್ನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಬೇಗನೆ ಬಂದ್ವಿ. ಬಂದಾದಮೇಲೆ ದೇವಸ್ಥಾನ ಫುಲ್ ಖಾಲಿ ಇತ್ತು. ಅವಾಗಿನ್ನೂ ಕ್ಲೀನ್ ಮಾಡ್ತಾಯಿದ್ರು. ನಾವು ಇನ್ನೂ ಬೇಗನೆ ಬಂದುಬಿಟ್ಟಿದ್ವಿ. ಈ ದೇವಸ್ಥಾನಕ್ಕೆ ನಾನು ಒಂದು ಸಲನೂ ಹೋಗಿರಲಿಲ್ಲ. ನನ್ನ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿದ್ರು ಅಂತ ಇಲ್ಲೇ ಪೂಜೆ ಮಾಡ್ಸೋಣ ಅಂತೇಳಿ ಪುರೋಹಿತರ ನಂಬರ್ ಕೂಡ ಕೊಟ್ಟಿದ್ದರು. ಅದನ್ನ ಕೇಳಿಕೊಂಡು ನಾವು ಇಲ್ಲಿಗೆ ಬಂದ್ವಿ. ಬಂದಾದಮೇಲೆ ಇವರೆಲ್ಲ ನಮಗೆ ರೆಡಿ ಮಾಡ್ತಾಯಿದ್ರು. ಅಲ್ಲಿವರೆಗೂ ನಾನು ಸ್ವಲ್ಪ ವೇಟ್ ಮಾಡ್ತಾಯಿದ್ದೆ. ದೇವ್ರದ್ದೆಲ್ಲ ಪೂಜೆ ಮಾಡೋಕ್ಕೂ ಸ್ಟಾರ್ಟ್ ಮಾಡಿದ್ರು ಅಷ್ಟೊತ್ತಿಗೆ. ನೋಡಿ, ಈ ಥರ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಈ ಥರ ಎಲ್ಲ ರೆಡಿ ಆದಮೇಲೆ ನೆಕ್ಸ್ಟು ದೇವ್ರ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಬಂದ್ವಿ. ಮುಗಿಸ್ಕೊಂಬಂದ್ಮೇಲೆ ಸಂಜೆ ಅಪ್ಪುದು 6 ಮಂತ್ಸ್ದು ಬರ್ಡೇ ಮಾಡೋಣ ಅಂತ ಹೇಳಿ ನನ್ನ ಮಗಳು ರೆಡಿ ಆಗಿದ್ದಾಳೆ. ಅವಳಿಗೇನೋ ಫುಲ್ ಖುಷಿ ಆಗಿಬಿಟ್ಟಿದೆ. ಕ್ಲಿಪ್ಸ್ ಎಲ್ಲ ತೊಗೊಂಡು ಬಂದಿದ್ಲು. ಈ ಥರ ಅವಳದು ಬರ್ತ್ಡೇ ಫ್ರಾಕ್ ಇದ್ದು, ಫ್ರಾಕ್ ಹಾಕ್ಕೊಂಡು ಫುಲ್ ರೆಡಿ ಆಗಿಬಿಟ್ಟಿದ್ದಾಳೆ. ನೋಡಿ, ಅಪ್ಪುದು 6 ಮಂತ್ದು ಕೇಕ್ ಈ ಥರ ತುಂಬ ಸಿಂಪಲ್ ಆಗಿ ಕ್ಯೂಟ್ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಕೇಕು. ಜಾಸ್ತಿ ಜನಕ್ಕೆ ಯಾರಿಗೂ ಕರೆದಿರಲಿಲ್ಲ. ನಾವು ಮತ್ತು ನಮ್ಮ ನಾದಿನಿ ಫ್ಯಾಮಿಲಿ ಎಲ್ಲ ಬಂದಿದ್ದರು. ನಾವಷ್ಟೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಸಿಂಪಲ್ಲಾಗಿ ಮಾಡ್ತಾ ಇದ್ದೀವಿ. ಹೊರಗಡೆ ಹೋಗಿ ಕೇಕ್ ಕಟ್ ಮಾಡ್ಸೋಣ ಅಂದ್ಕೊಂಡ್ವಿ. ಬಟ್ ಅವನಿಗೆ ಹೊರಗಡೆ ಕಂಫರ್ಟೇಬಲ್ ಇರುತ್ತೋ ಇಲ್ವೋ ಜಾಸ್ತಿ ಹೊತ್ತಿರೋಕ್ಕೆ ಅಂತ ಹೇಳಿ ಸಿಂಪಲ್ಲಾಗಿ ಮೊದಲು ಮನೇಲೇ ಕೇಕ್ ಕಟ್ ಮಾಡಿಸಿದ್ವಿ. ಕೇಕ್ ಕಟ್ ಮಾಡಿಸಿದಾದ್ಮೇಲೆ ಆಚೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ಕೇಕ್ ಕಟ್ ಮಾಡ್ಸೋಕ್ಕೆ ಮತ್ತು ಊಟಕ್ಕೆಲ್ಲ ತುಂಬಾ ಲೇಟ್ ಆಗುತ್ತೆ ಅಂತ ಹೇಳಿ ಮನೆಯಲ್ಲೇ ಕಟ್ ಮಾಡಿಸ್ತಾ ಇದ್ದೀವಿ ಕೇಕು. ನನ್ನ ಮಗಳಿಗೆ ಯಾರದೇ ಬರ್ತ್ಡೇ ಇರಲಿ, ಅವಳದೇ ಬರ್ತ್ಡೇ ಇದೆ ಅನ್ನೋ ಥರ ಅವಳು ಖುಷಿಯಾಗಿರ್ತಾಳೆ. ಅವಳೇ ಕೇಕ್ ಕಟ್ ಮಾಡಬೇಕು ಅಂತಿರ್ತಾಳೆ. ಅದಕ್ಕೋಸ್ಕರ ಅವಳು ಕೂಡ ನೈಫ್ ಇಟ್ಕೊಂಡು ಕೂತ್ಕೊಂಡಿದ್ದಾಳೆ.
ಕೇಕ್ ಕಟಿಂಗ್ ಎಲ್ಲ ಆದಮೇಲೆ ಊಟಕ್ಕೋಸ್ಕರ ಆಚೆ ಹೋಗ್ತಾ ಇದ್ದೀವಿ. ಈಗ ಊಟಕ್ಕೆ ಒಂದು ಪಂಜಾಬಿ ಹೋಟೆಲ್ಗೆ ಬಂದಿದ್ದೀವಿ. ಇಲ್ಲಿಗೆ ಬರ್ತಾ ಇರೋದು ಫಸ್ಟ್ ಟೈಮ್ ನಾವು ಮೈಸೂರಲ್ಲಿ. ತುಂಬ ಜನ ಇದ್ದರು, ನಾವು ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಜನ ಇರುತ್ತೆ, ಇಷ್ಟು ರಶ್ ಇರುತ್ತೆ ಅಂತೇಳಿ. ಊಟ ಆಗೋವರೆಗೂ ಅಪ್ಪು ಮಲ್ಗೆ ಇದ್ದ, ಅವನು ಫುಲ್ ಟಯರ್ಡ್ ಆಗಿಬಿಟ್ಟಿದ್ದ, ಅದಕ್ಕೋಸ್ಕರ ಮಲ್ಗೆ ಇದ್ದ. ಒನ್ ಡೇ ಪೂರ್ತಿ ಹೇಗೋ ಕಂಪ್ಲೀಟ್ ಆಗೋಯ್ತು, ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.